Hi friends, welcome back to Ruchi Food World. ಇದು ನನ್ನ first recipe, first YouTube video ಆಗಿರುತ್ತೆ. ಈ ಯೂಟ್ಯೂಬ್ ಚಾನಲಲ್ಲಿ ನಾನು ಎಲ್ಲ ಥರದ ಅಡುಗೆ ಮಾಡೋದಕ್ಕೂ ಟ್ರೈ ಮಾಡ್ತೀನಿ. ನಮಗೆ ಬರುವಂಥ ಹಳ್ಳಿ ಶೈಲಿ ಇರ್ಬೋದು, ಮಕ್ಕಳ ಟಿಫನ್ ಬಾಕ್ಸ್ಗೆ ಸ್ವೀಟ್ಸು ಮತ್ತು ನಾನ್ ವೆಜ್ಜು ಎಲ್ಲ ಥರ ಅಡುಗೆ ಮಾಡೋದಕ್ಕೂ ನಾನು ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಮೇಲಿರಲಿ. ನನ್ನ ಫಸ್ಟು ರೆಸಿಪಿ ಬಂದು hesarubeele payasa. ಫಸ್ಟ್ ರೆಸಿಪಿ ನಾನು ಸ್ವೀಟ್ ಮಾಡೋಣ ಅಂತ ಹೇಳಿ hesarubeele payasa ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸಿಂಪಲಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರಿಗೆ ಒಂದು ಕಪ್ಪಾಗಷ್ಟು ಹೆಸರುಬೇಳೆ, ಅಂದರೆ ನಾನು ಸ್ವಲ್ಪನೇ ಪಾಯಸ ಮಾಡೋದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಕಪ್ಪಾಗಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನೊಂದು ಎರಡು ಸಾರಿ ವಾಶ್ ಮಾಡಿ ಅದನ್ನು ಒಂದು ವಿಷಿಲ್ ಬರೋ ತನಕ ಬೇಯೋದಕ್ಕಿಡಬೇಕು. ಇವಾಗ ಸ್ವಲ್ಪ ಬೆಲ್ಲ, ನಮಗೆ ಆ ಹೆಸರುಬೇಳೆಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ನೋಡಿಕೊಂಡು ಬೆಲ್ಲನ ಪಾಕ ತೊಗೊಂಡು ಅದನ್ನು ಶೋಧಿಸ್ಕೋಬೇಕು. ಇವಾಗ ನಾವು ಹೆಸರುಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ಹೆಸರುಬೇಳೆನ ಹಾಕಿ ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡೋಣ. ಅದು ಚೆನ್ನಾಗಿ ಕುದಿದ ನಂತರ ಇವಾಗ ಒಂದು ಮಿಕ್ಸಿ ಜಾರಿಗೆ ಕೊಬ್ಬರಿ, ಏಲಕ್ಕಿಕಾಯಿ, ಶುಂಠಿ ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಈ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿರುತ್ತಲ್ಲ, ಮತ್ತು ತುಂಬ ಬಿಸಿಲಿರುತ್ತಲ್ಲ, ಇವಾಗಂತೂ ಹೆಸರುಬೇಳೆ ತುಂಬಾ ತಂಪು, ಮತ್ತು ಈ ಗಂಟ್ಲು ಕಿರಿಕಿರಿ ಎಲ್ಲ ಇರುತ್ತಲ್ಲ, ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಕಾಯಿ ತುರಿ ಎಲ್ಲ ನಾವು ರುಬ್ಕೊಂಡಿರ್ತೀವಲ್ಲ, ಅದನ್ನು ಈ ಹೆಸರುಬೇಳೆ ಪಾಯಸಕ್ಕೆ ಸೇರಿಸೋಣ. ಅದನ್ನೊಂದು ಸ್ವಲ್ಪ ಕುದಿಯೋದಕ್ಕಿಟ್ಟು ಇವಾಗ ಕೊನೆಯಲ್ಲಿ ಸ್ವಲ್ಪ ತುಪ್ಪ, ತುಪ್ಪದ ಜೊತೆಗೆ ದ್ರಾಕ್ಷಿ ಮತ್ತು ಗೋಡಂಬಿ ಇದೆರಡೂ ಸ್ವಲ್ಪ ಫ್ರೈ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೌಲ್ಗೆ ಹಾಕಿಟ್ಕೊಳ್ಳೋಣ. ಇದು ಕೊನೆಯಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಅದೇ ಪ್ಯಾನ್ಗೆ ಸ್ವಲ್ಪ ಶಾವಿಗೆ ಹಾಕೊಳ್ಳೋಣ, ಗಟ್ಟಿಯಾಗೋಗುತ್ತೆ. ಹಾಗಾಗಿ ಸ್ವಲ್ಪ ಶಾವಿಗೆ, ಈ ಸ್ವಲ್ಪ ಶಾವಿಗೆ ಹಾಕಿ ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಇದು ಫ್ರೈ ಮಾಡ್ಕೊಂಡು ತುಂಬ ಸಿಂಪಲಾಗಿ ತುಂಬ ಬೇಗನೆ ಮಾಡ್ಕೋಬೋದು. ನಾವು ಬೇರೆ ಅಡುಗೆ ಮಾಡ್ತಾ ಮಾಡ್ತಾ ಅದ್ರ ಜೊತೆಗೂ ನಾವು ಈ hesarubeele payasa ಮಾಡ್ಕೋಬೋದು. ಇವಾಗ ಅದು ಚೆನ್ನಾಗಿ ಫ್ರೈ ಆದಮೇಲೆ ಶಾವಿಗೆ ಇವಾಗ ಪಾಯಸಕ್ಕೆ ಸೇರಿಸೋಣ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು 5 ನಿಮಿಷ ಕುದಿಸ್ಬೇಕಷ್ಟೆ, ಜಾಸ್ತಿ ಏನು ಬೇಡ. ಒಂದು 5 ನಿಮಿಷ ಶಾವಿಗೆ ಹಾಕಿದಾದ್ಮೇಲೆ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಇವಾಗ ಅದು ಚೆನ್ನಾಗಿ ಕುದಿದಾದ್ಮೇಲೆ ಕೊನೆಯಲ್ಲಿ ನಾವು ಬಾದಾಮಿ ಪೌಡ್ರ್ ಇರುತ್ತಲ್ಲ, ಯಾವುದೇ ಪಾಯಸ ಮಾಡಲಿ ಬಾದಾಮಿ ಪೌಡ್ರು ಸ್ವಲ್ಪ ಸೇರಿಸಿದ್ರೆ ಡಬಲ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಾದಾಮಿ ಪೌಡ್ರು ಸೇರಿಸಿದ್ರಂತೂ ಒಂದು 2 ಸ್ಪೂನಾಗಷ್ಟು ಸೇರಿಸಿದ್ರೆ ಸಾಕು. ಯಾವುದೇ ಪಾಯಸಕ್ಕೆ ಆಗಲಿ ಸ್ವಲ್ಪ ಬಾದಾಮಿ ಪೌಡ್ರು ಸೇರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಬಾದಾಮಿ ಪೌಡ್ರು ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ದಿಢೀರಂತ ಗೆಸ್ಟ್ಗಳು ಬರ್ತಾರಲ್ಲ, ಅವಾಗ ಏನಾದರೂ ಸ್ವೀಟ್ ಮಾಡಬೇಕು ಅಂತಂದರೆ ಇದನ್ನು ತುಂಬಾ ಸಿಂಪಲ್ಲು, ತುಂಬ ಬೇಗನೆ ಮಾಡ್ಕೋಬೋದು. hesarubeele payasa ಅಂತೂ ದೇಹಕ್ಕೂ ತಂಪು, ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಗಸಗಸೆ ಸೇರಿಸಿದ್ರಂತೂ ಇನ್ನೂ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ನಾವು ದ್ರಾಕ್ಷಿ ಗೋಡಂಬಿನ ಸೇರಿಸ್ಬೇಕು. ತುಂಬಾ ಟೇಸ್ಟಿಯಾಗಿ hesarubeele payasa ರೆಡಿಯಾಗುತ್ತೆ. ತುಂಬ ಬೇಗನೆ ದಿಢೀರಂತ ಮಾಡ್ಕೋಬೋದು ನಾವು ಈ hesarubeele ಪಾಯಸನ. ಗೆಸ್ಟ್ಗಳು ಬಂದಾಗಂತೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. Thank you.